ನಮಸ್ಕಾರ. ಬೃಹತ್ ಬೆಂಗಳೂರಿನಲ್ಲಿ ಪ್ರತಿಯೊಂದು ವಾರ್ಡ್ನ ಎಲ್ಲ ಆಗುಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report. ನಾನು ನಿಶ್ಚಿತ. ನಮ್ಮ ward report ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ bengaluru, ಬೃಹತ್ bengaluru ಮಹಾನಗರ ಪಾಲಿಕೆಯಲ್ಲಿ brand Bengaluru, green city, silicon city, hitech city ಅಂತ ಹೇಳಿ ಕರೆಸ್ಕೊಳ್ಳುವಂತಹ ನಮ್ಮ ಈ ಬಿಗ್ ಬೆಂಗಳೂರಿನಲ್ಲಿ ಸಾಕಷ್ಟು ಸಮಸ್ಯೆಗಳ ಆಗರವೇ ಇದೆ. ಇಲ್ಲಿ ಸ್ವಚ್ಛತೆ ಸುರಕ್ಷತೆಯ ಬಗ್ಗೆ ಹೆಚ್ಚಿನ ಹೊತ್ತನ್ನ ಕೊಡಬೇಕಾಗಿದೆ. ಆದ್ರೆ ಅದೆಲ್ಲವನ್ನ ಕೂಡ ಮರ್ತಿರುವಂತೆ ಕಾಣಿಸ್ತಾ ಇದೆ ಸ್ಥಳೀಯ ಜನಪ್ರತಿನಿಧಿಗಳು. ಇವತ್ತಿನ ನಮ್ಮ ವಾರ್ಡ್ ರಿಪೋರ್ಟ್ ನಲ್ಲಿ ಆಯ್ಕೆ ಮಾಡಿಕೊಂಡಿರುವಂತಹ ಕ್ಷೇತ್ರ hoodi. ನಮ್ಮ ಬೃಹತ್ ಬೆಂಗಳೂರಿನಲ್ಲಿ ಇದು ಕೂಡ ಪ್ರತಿಷ್ಠಿತ ವಾರ್ಡ್. ಯಾಕಂದ್ರೆ IT ಸೆಕ್ಟರ್ಸ್ಗಳು ಆ ಭಾಗದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇದೆ. ಅಲ್ಲೂ ಕೂಡ ಇಂತಹ ಸಮಸ್ಯೆಯ ಆಗರ ಇದೆ ಅನ್ನುವಂತಹದನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಹೋಗ್ತಾ ಇದೀವಿ. ನೀವು ಸಹ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ನನ್ನ ಲೆಫ್ಟ್ ವಿಂಡೋದಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಅಲ್ಲಿನ ಜನತೆ, ಅಲ್ಲಿನ ನಿವಾಸಿಗಳು ಯಾವೆಲ್ಲ ರೀತಿಯಲ್ಲಿ ಸಮಸ್ಯೆನ ಬಳಲ್ತಾ ಇದ್ದಾರೆ, ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಯಾವಾಗ ಎಂಡ್ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ನಿರೀಕ್ಷೆಯಲ್ಲಿದ್ದಾರೆ. ಈ ನಿರೀಕ್ಷೆ ಯಾವಾಗ ಹುಸಿಯಾಗುತ್ತೋ ಅಥವಾ ಈ ನಿರೀಕ್ಷೆ ಈಡೇರುತ್ತೋ ಇಲ್ವೋ ಅನ್ನುವಂತಹದ್ದು ಕೂಡ ಅವರಲ್ಲಿ ಒಂದ್ ಕಡೆ ಅನುಮಾನಕ್ಕೂ ಸಹ ಎಡೆ ಮಾಡಿಕೊಟ್ಟಿರುವಂತಹದ್ದು. ಯಾಕಂದ್ರೆ ಇಷ್ಟು ವರ್ಷಗಳಾದ್ರೂ ಕೂಡ ಅಲ್ಲಿ ಸರಿಯಾದ ವ್ಯವಸ್ಥೆಗಳೇ ಅಲ್ಲಿ ಇಲ್ದಲೇ ಇರುವ ಕಾರಣದಿಂದಾಗಿ ಅಲ್ಲಿನ ನಿವಾಸಿಗಳು ಕೂಡ ಈ ಸಮಸ್ಯೆಗೆ ನಮ್ಗೆ ಶಾಶ್ವತವಾಗಿ ಪರಿಹಾರ ಸಿಗುತ್ತೋ ಇಲ್ವೋ ಅನ್ನುವಂತಹದನ್ನ ಕೂಡ ಎಲ್ಲ ಒಂದ್ ಕಡೆ ಬೇಸರವನ್ನ ಸಹ ವ್ಯಕ್ತಪಡಿಸಿದ್ದಾರೆ. ಎಲ್ಲಂದ್ರಲ್ಲಿ ಗುಂಡಿ, ಎಲ್ಲಂದ್ರಲ್ಲಿ ಕಸ, ಜೊತೆಗೆ ಸರಿಯಾದ ರಸ್ತೆಯ ವ್ಯವಸ್ಥೆ ಇಲ್ಲ. ರಸ್ತೆ ಡಾಂಬರೀಕರಣ ಆಗಿ ಅದೆಷ್ಟು ವರ್ಷಗಳಾಗೋಗಿದೆಯೋ ಏನೋ ಗೊತ್ತಿಲ್ಲ. ಇನ್ನು ಮ್ಯಾನ್ ಹೋಲ್ಸ್ ಗಳಾಗಿರ್ಬೋದು, ಗುಂಡಿ ಕೂಡ ಯಾವ ರೀತಿ ರಸ್ತೆ ಎಲ್ಲ ಹೋಲಾಗಿದೆ ಅನ್ನುವಂತಹ ದೃಶ್ಯವನ್ನ ಸಹ ನೀವು ಗಮನಿಸ್ತಾ ಇದ್ರೆ ಎಷ್ಟರ ಮಟ್ಟಿಗೆ ಹದಗೆಟ್ ಹೋಗಿದೆ ನಮ್ಮ hoodi ಕ್ಷೇತ್ರ ಅನ್ನುವಂತಹದನ್ನ ನೀವು ಗಮನಿಸ್ತಾ ಇದ್ರೆ. ಇದು ಮಹದೇವಪುರ ವಾರ್ಡ್ನ ಸಮೀಪದಲ್ಲಿ ಬರುವಂತಹದ್ದು. ಇನ್ನು ಕಾವೇರಿ ನೀರು, ಅಬ್ಬಬ್ಬಬ್ಬ ಎಷ್ಟು ಕಬ್ಬಿನ ಹಾಲೋ ಕಾವೇರಿ ನೀರೋ ಗೊತ್ತಿಲ್ಲ ಇದು ನಿಜಕ್ಕೂ. ಕಬ್ಬಿನ ಹಾಲಾದ್ರೂ ಒಂದ್ ಪಕ್ಷ ಇನ್ನು ಡಾಕಕ್ ಬಂದ್ರೆ ಇದೇನು ಹಳೆ ಕಬ್ಬ, ಯಾವ ಕಬ್ಬು ಅಂತ ನಾವು ಕೇಳ್ತೀವಿ. ಕಾವೇರಿ ನೀರೇ ಕುಡಿಯೋ ನೀರು ಯಾವ ರೀತಿ ಬರುತ್ತೆ ನೋಡಿ, ಬೆಲ್ಲದ ಗಾಣದ ಬೆಲ್ಲನೋ ಅಥವಾ ಕಬ್ಬಿನ ಹಾಲೋ ಅಂತ ಹೇಳಿ ಜನ ಆಶ್ಚರ್ಯ ಪಡ್ಬೇಕು. ಕಾವೇರಿ ವಾಟರ್ ಕುಡಿಯೋ ನೀರಿನಲ್ಲೂ ಕೂಡ ಸರಿಯಾಗಿ ವ್ಯವಸ್ಥೆ ಇಲ್ಲ, ಆರೋಗ್ಯ ಹದಗೆಟ್ ಹೋಗ್ತಾ ಇದೆ. ಯಾಕೆ ಅಂತಂದ್ರೆ ಈ ರೀತಿ ನೀರ್ ಬರೋದು, ಅದು ಚರಂಡಿ ನೀರ್ ಮಿಕ್ಸ್ ಆಗಿರುತ್ತೆ, ಅಥವಾ ಬೇರೆ ಏನಾದ್ರೂ ಸ್ವಚ್ಛತೆಯ ಕುರಿತಾಗಿ ಗಮನವನ್ನ ಹರಿಸಿರೋದಿಲ್ಲ. BWSSB ಬಗ್ಗೆ ಸಾಕಷ್ಟು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇಂತಿಷ್ಟು ಅಂತ ಹೇಳಿ ದುಡ್ಡನ್ನ ಕಟ್ಟಿಸ್ಕೊಳ್ತಾರೆ ತಿಂಗಳ ತಿಂಗಳ ನಮ್ ಕೈಲಿ. ಅದ್ರ ಜೊತೆಗೆ ಈಗಾಗಲೇ 40% ಮತ್ತಷ್ಟು ಅಧಿಕ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕುಡಿಯೋ ನೀರಲ್ಲೂ ಕೂಡ ನಮ್ಗೆ ಈ ರೀತಿ ತಾರತಮ್ಯ ಆಗ್ತಾ ಇದೆ ಅಂತ ಹೇಳಿ ಬೇಸರವನ್ನ ವ್ಯಕ್ತಪಡಿಸಿದ್ರು. ಕುಡಿಯೋ ನೀರು ಜೊತೆಗೆ ಕಸ, ಸುರಕ್ಷತೆ, ಸ್ವಚ್ಛತೆ ಇದ್ಯಾವುದರ ಪರಿವೂ ಸಹ ಇಲ್ಲದಂತೆ ಅಲ್ಲಿನ ವಾರ್ಡ್ ಇಂಜಿನಿಯರ್ ಏನ್ ಮಾಡ್ತಾ ಇದ್ದಾರೆ, BWSSB ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಏನು ಸ್ವಚ್ಛತೆಯ ಕುರಿತಾಗಿ ಯಾರು ಕೂಡ ಇದ್ರ ಬಗ್ಗೆ ಗಮನವನ್ನ ಹರಿಸಿಲ್ಲ. ಯಾಕೆ ರಸ್ತೆಯಲ್ಲಿ ಬಾಯಿ ತೆರೆದು ಕುಳಿತುಕೊಂಡಿದೆ ಬಕಾಸುರರಂತೆ ಗುಂಡಿಗಳು. ಇದನ್ನ ತಪ್ಪಿಸೋದಕ್ಕೆ ಹೋಗಿ ಅದೆಷ್ಟೋ ಮಂದಿ ಸಾವನ್ನಪ್ಪಿರುವಂತಹ ಘಟನೆಗಳು ನಮ್ಮ bengaluru ಇನಲ್ಲಿ ನಡೆದಿದೆ. ಇನ್ನು ರಸ್ತೆಯ ತುಂಬಲ ಅದು ಮ್ಯಾನ್ ಹೋಲ್ ನೀರ ಅಥವಾ ಕಾವೇರಿ ನೀರನ್ನ ಬಿಟ್ಟಂತಹ ಸಂದರ್ಭದಲ್ಲಿ ನೀರು ಪೋಲಾಗ್ತಾ ಇರುವಂತಹ ಅದನ್ನ ಸಹ ಗಮನಿಸುವಂತಹ ಪರಿವೇ ಇಲ್ಲದಂತೆ ಅಲ್ಲಿನ ಅಧಿಕಾರಿಗಳು ವರ್ತಿಸ್ತಾ ಇದ್ದಾರೆ. ಇನ್ನು ಜನಪ್ರತಿನಿಧಿಗಳು ಅಂತ ಅನ್ನಿಸ್ಕೊಂಡವರು ಏನ್ ಮಾಡ್ತಾ ಇದ್ದಾರೆ? ರಸ್ತೆಯ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆಯೂ ಸಹ ಸರಿಯಾಗಿಲ್ಲ, ಇದ್ರೂ ಸಹ ಅದು ಸರಿಯಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇಲ್ಲ. ಕಸ ಎಲ್ಲೆಂದ್ರಲ್ಲಿ ಪಾಳು ಬಿದ್ದಂತೆ ಕಂಪ್ಲೀಟ್ ಆಗಿ ಅಲ್ಲಿ ಬಿದ್ದಿರುವಂತಹ ದೃಶ್ಯಗಳು. ರಸ್ತೆ ಗುಂಡಿಗಳಲ್ಲಿ ರಸ್ತೆಯೋ ಗುಂಡಿಯೋ ಅದ್ಯಾವುದು ಕೂಡ ಕನ್ಫ್ಯೂಷನ್ ಅಲ್ಲಿನ ಜನತೆಗೂ ಕೂಡ. ಇಲ್ಲಿಯ ಜನತೆಗೆ ಅಭಿವೃದ್ಧಿ ಅನ್ನುವಂಥದ್ದೇನಿದೆ ಅಲ್ವಾ, ಆ ಅಭಿವೃದ್ಧಿಯನ್ನೇ ಕಾಣದಂತಾಗಿದೆ ಈ ಏರಿಯಾ. ಈ ಏರಿಯಾದಲ್ಲಿ ಸಾಕಷ್ಟು ವರ್ಷಗಳಿಂದ ಏನು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಚರಂಡಿಯಲ್ಲಿ ಕಂಪ್ಲೀಟ್ ಆಗಿ ಕಸದ ರಾಶಿ ಬಿದ್ದಿದೆ. ಅಲ್ಲಿ ಇಲಿ ಹೆಗ್ಗಣಗಳು ಅದರ ತವರೂರನ್ನ ಮಾಡ್ಕೊಂಡ್ಬಿಟ್ಟಿದೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಈ ರಸ್ತೆಯಲ್ಲಿ ಓಡಾಡಿದ್ರೆ ನಿಜಕ್ಕೂ ರೋಗ ರುಜಿನ ಬರ್ದಲೆ ಇನ್ನೇನಾಗುತ್ತೆ, ಕಾಯಿಲೆ ಕಸಾಲೆಗಳು ಬರ್ದಲೆ ಇನ್ನೇನಾಗುತ್ತೆ. ಒಂದು ಕ್ಷಣಾರ್ಧದಲ್ಲಿ ಅಲ್ಲಿ ಪಾಸ್ ಆದ್ರೆ ಸಾಕು, ಅಲ್ಲಿದ್ದಂತಹ ಸೊಳ್ಳೆಗಳೇನಾದ್ರೂ ಕಚ್ಚಿದ್ರೆ ಅವ್ರಿಗೆ ಡೆಂಗ್ಯೂ ಅನ್ನುವಂತಹ ಮಹಾಮಾರಿ ಬರೋದಂತೂ ಗ್ಯಾರಂಟಿ. ಯಾಕೆ ಅಂತಂದ್ರೆ ಡೆಂಗ್ಯೂವನ್ನ ಅನುಭವಿಸ್ತವ್ರಿಗೆ ಅಷ್ಟೇ ಗೊತ್ತಿರುತ್ತೆ ಅದರ ಪ್ರಮಾಣ, ಅದರ ಗಾತ್ರ, ಅದರ ಕಷ್ಟ ಸುಖ ನೋವು ನರಕಯಾತನೆ ಅನ್ನುವಂತಹದ್ದು. ಹಾಗಾಗಿ ನಮ್ಮ IT sectors ಅತಿ ಹೆಚ್ಚಾಗಿ ಕಂಡು ಬರುವಂತಹ ಮಹದೇವಪುರದ ಬಳಿ ಇರುವಂತಹ hoodi, ಈ ಹೂಡಿಯಲ್ಲಿ ಇಷ್ಟೆಲ್ಲ ಸಮಸ್ಯೆಗಳ ಆಗರ ಇದೆ. ಇದನ್ನ ಯಾರೆಲ್ಲ ಕ್ವೆಶ್ಚನ್ ಮಾಡ್ಕೋತಾರೋ ಅವರಿಗೆ ಸಬೂಬನ್ನ ಕೊಡ್ತಾರೆ, ಬರ್ತೀವಿ ಸರಿ ಮಾಡ್ತೀವಿ ಅನ್ನುವಂತಹ ಆಶ್ವಾಸನೆ. ಆಶ್ವಾಸನೆ ಕೊಡೋದಕ್ಕೆ ನಾವೇನ್ ಟ್ಯಾಕ್ಸ್ ಕಟ್ತಾ ಇಲ್ವಾ? ಟ್ಯಾಕ್ಸ್ ಪೇ ಮಾಡಿಲ್ಲ ಅಂತಂದ್ರೆ ಮನೆ ಹತ್ರ 100 ನೋಟಿಸ್ ಕಳಿಸ್ತೀರಾ ಅಥವಾ 100 ಬಾರಿ ಓಡಾಡ್ತೀರಾ?
ನಮಗಿರುವಂತಹ ಸಮಸ್ಯೆ ಏನಿದೆ ಅದನ್ನ ಸರಿ ಮಾಡ್ಕೊಡಿ, ಆಗ ನಾವು ಕಟ್ಟೋದಕ್ಕೂ ಒಂದು ಬೆಲೆ ಇದೆ ಅನ್ನುವಂತಹದ್ದು ಅವ್ರಿಗೂ ಕೂಡ ಎಲ್ಲೋ ಒಂದ್ ಕಡೆ ಆಶಾಭಾವನೆ ಇದ್ದೇ ಇರುತ್ತೆ. ಅಂಥದ್ರಲ್ಲಿ ಈ ಎಲ್ಲಾ ದೃಶ್ಯಗಳನ್ನ ನೀವು ಗಮನಿಸ್ತಿದ್ದೀರ. ಒಂದ್ ಕಡೆ ಅವ್ರು ಓಡಾಡೋದಕ್ಕಷ್ಟೇ ರಸ್ತೆ, ಅಕಸ್ಮಾತ್ ಟೂ ವೀಲರ್ ಅಷ್ಟೇ ಓಡಾಡಬಹುದು. ಇನ್ನು ಅಲ್ಲಿ ಚರಂಡಿ ವ್ಯವಸ್ಥೆಯು ಸಹ ಇಲ್ದಲೇ ಇರುವಂತಹದ್ದು. ಯಾಕೆ ಮಳೆ ಬಂದಾಗ ಆ ಭಾಗದಲ್ಲಿ ಅತಿ ಹೆಚ್ಚು ನೀರ್ ನಿಂತ್ಕೊಂಡು ಕೆರೆಯಂತೆ ಮಾರ್ಪಾಡ ಆಗುತ್ತೆ ಅಂತ ಅಂದ್ರೆ ಇದೇ ಕಾರಣಕ್ಕೆ. ನೀವೇನು ದೃಶ್ಯಗಳನ್ನ ನೋಡ್ತಾ ಇದ್ದೀರಲ್ವಾ, ಇದೇ ಕಾರಣಕ್ಕೆ hoodi, Mahadevapura, KR Puram, KR ಪುರಂನ ಸುತ್ತಮುತ್ತ ಸಿಲ್ಕ್ ಬೋರ್ಡ್ ಜಂಕ್ಷನ್ಸ್, ಹೀಗೆ ಅಲ್ಲಿ ಬರುವಂತಹ ಕೆಲವೊಂದಿಷ್ಟು ಪ್ರಮುಖ ಏರಿಯಾಗಳು, ಲೇಔಟ್ಗಳು ಅಲ್ಲಿ ಯಾಕೆ ಅಂತ ಅಂದ್ರೆ ರಾಜಕಾಲುವೆಗಳನ್ನ ಒತ್ತುವರಿ ಮಾಡ್ಕೊಂಡು ಮನೆ ಕಟ್ಕೊಂಡಿರುವಂತಹದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಸರಿಯಾದ ಚರಂಡಿಯ ವ್ಯವಸ್ಥೆ ಇಲ್ದಲೇ ಇರೋದು, ನೀರಿನ ಕನೆಕ್ಷನ್ ಇದ್ರೂ ನೀರು ಸರಿಯಾಗಿ ಬಾರ್ದಲೇ ಇರುವಂತಹದ್ದು. ಈ ಕಲುಷಿತ ನೀರನ್ನ ಕುಡಿದ್ರೆ ಅವರ ಆರೋಗ್ಯದ ಗತಿ ಏನು, ಅವರ ಪಾಡೇನು? ಪ್ರತಿನಿತ್ಯ ಅವ್ರಿಗೆ ಸಾಂಕ್ರಾಮಿಕ ರೋಗಗಳಿಂದ ಬಳಲ್ತಾ ಇರ್ತಾರೆ. ಆಸ್ಪತ್ರೆಗೆ ದುಡ್ಡಿಟ್ಟು ದುಡ್ಡಿಟ್ಟು ಸಾಕಾಗಿ ಹೋಗಿದೆ ಅಂತ ಹೇಳಿ ಪಾಪ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಇಂಥವರ ಪಾಡೇನು? ಇದನ್ನ ಯಾರನ್ನ ಸರಿ ಮಾಡ್ಬೇಕು ಅಂತ ನಾವು ಕೇಳ್ಬೇಕಾಗಿದ್ರೆ ಹೇಳಿ ಕೇಳಿ ಸಾಕಷ್ಟು ಟ್ರಾಫಿಕ್ ಜಾಮ್ ಏರಿಯಾ ಸಹ ಇದಾಗಿದೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಕೂಡ ಬಸ್ ಸ್ಟಾಪ್ ಬಳಿಯೇ ನೀವು ಗಮನಿಸ್ತಾ ಇದ್ದೀರಾ, ಬಸ್ ಸ್ಟಾಪ್ ನ ಸಮೀಪದಲ್ಲೇ ಈ ಕಸದ ರಾಶಿ ರಾಶಿ ಬಿದ್ದಿರುವಂತಹ ದೃಶ್ಯಗಳನ್ನ, ಎಲ್ಲೆಂದ್ರಲ್ಲಿ ಕಸದ ರಾಶಿ, ಎಲ್ಲೆಂದರಲ್ಲಿ ಸರಿಯಾಗಿ ಫುಟ್ಪಾತ್ ವ್ಯವಸ್ಥೆ ಇಲ್ಲ, ಕಂಪ್ಲೀಟ್ ಬಾಯಿ ತೆರೆದು ಕುಳಿತುಕೊಂಡಿದೆ, ಇಲಿ ಹೆಗ್ಗಣಗಳು ಅದನ್ನ ಮನೆಯಾಗಿ ಮಾಡ್ಕೊಂಡಿದೆ, ಕಾವೇರಿ ನೀರು ಪೋಲಾಗ್ತಾ ಇದೆ. ಮತ್ತೊಂದ್ ಕಡೆ ಇಲ್ಲಿ ಕಾವೇರಿ ನೀರು ಕಲುಷಿತ ನೀರಾಗಿ ಮನೆ ಸಂಪಿಗೆ ಬಂದು ಬೀಳ್ತಾ ಇದೆ. ಇದಕ್ಕೆಲ್ಲ ಯಾರು ಹೊಣೆ? ಅಧಿಕಾರಿಗಳು ಇನ್ನಾದ್ರೂ ಎಚ್ಚೆತ್ಕೊಳ್ತಾರಾ? ಇನ್ನು ಎಷ್ಟು ವರ್ಷಗಳ ಕಾಲ ಬೇಕು? ಗಾಢ ನಿದ್ರೆಯಲ್ಲಿರುವಂತಹ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಯಾಕಂದ್ರೆ ಈಗಾಗಲೇ ಕಾರ್ಪೊರೇಷನ್ ಎಲೆಕ್ಷನ್ ಆಗದಲ್ಲಿಯೇ ಕಳೆದ 5 ವರ್ಷದಿಂದ ಯಾವುದೇ ಸರ್ಕಾರ ಬರ್ಲಿ, ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲೂ ಕೂಡ ವಾರ್ಡ್ ಮರು ವಿಂಗಡಣೆ ಮಾಡ್ತೀವಿ, ವಿಂಗಡಣೆ ಮಾಡ್ತೀವಿ ಅನ್ನುವಂತಹ ನೆಪವನ್ನ ಹೊಡ್ಡಿ 2.5 ವರ್ಷಗಳ ಕಾಲ ಹಾಗೆ ಕಾಲ ತಳ್ತು ಕೊರೋನಾದ ಬಳಿಕ. ಅದಾದ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತು. ಕಾಂಗ್ರೆಸ್ ಕೂಡ ಅದೇ ನೆಪವನ್ನ ಹೊಡ್ಡಿ ಇದುವರೆಗೂ ಕೂಡ ಕಾರ್ಪೊರೇಟ್ ಎಲೆಕ್ಷನ್ ಆಗಿಲ್ಲ, ಕಾರ್ಪೊರೇಷನ್ ಎಲೆಕ್ಷನ್ ಕೂಡ ಆಗಿಲ್ಲ. ಈಗಾಗಲೇ ಏನು ಸಾರಿಗೆ ಸಚಿವರು ಹಾಗೆ ಮುಜರಾಯಿ ಇಲಾಖೆ ಸಚಿವರು ಆಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಸಹ ಮೊನ್ನೆ ಅಷ್ಟೇ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಯಾರೇನೇ ಹೇಳಿದ್ರು ಅಷ್ಟೇ ಕಾರ್ಪೊರೇಷನ್ ಎಲೆಕ್ಷನ್ ಈ ಮೇ ತಿಂಗಳಲ್ಲಿ ನಡೆದೇ ನಡೆಯುತ್ತೆ ಅನ್ನುವಂತಹದ್ರ ಭರವಸೆಯನ್ನ ಕೊಟ್ಟಿದ್ದಾರೆ. 198 ವಾರ್ಡ್ ಏನಿತ್ತು ಅದನ್ನ ಮತ್ತಷ್ಟು ಹೆಚ್ಚು ಮಾಡುವಂತಹ ನಿಟ್ಟಿನಲ್ಲಿ 204 ವಾರ್ಡ್ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಕೋರ್ಟ್ ಕೂಡ ತಾಕೀತನ್ನ ಮಾಡಿತ್ತು, ಆದೇಶವನ್ನ ನೀಡಿತ್ತು. ಈ ಬಾರಿ ಏನು ಎಲೆಕ್ಷನ್ ಅನ್ನ ಮಾಡ್ಲೇಬೇಕು ಅಂತ ಹೇಳಿ. ಈ ಬಾರಿ ಆದ್ರೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಎಲೆಕ್ಷನ್ಗೆ ಮುಂದಾಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಮೇ ಅಂದ್ರೆ ತುಂಬಾ ತಿಂಗಳೇನ್ ಬಾಕಿ ಇಲ್ಲ, ಇನ್ನೇನು ಮಾರ್ಚ್, ಏಪ್ರಿಲ್, ಮೇ ಇನ್ನ 3 ತಿಂಗಳು ಮಾತ್ರ ಬಾಕಿ ಇದೆ. ಅಷ್ಟರೊಳಗೆ ತಯಾರಿಗಳು ಅಂತಂದ್ರೆ ಈಗ್ಲಿಂದಾನೇ ಆರಂಭ ಆಗ್ಬೇಕಾಗುತ್ತೆ. ಅದರಲ್ಲೂ ಮೀನಾಮೇಷ ಕೊನೆ ಹಂತದವರೆಗೂ ಕೂಡ ಏನು ಕೆಲಸಗಳಾಗ್ತಾ ಇಲ್ಲ ಅಂತಂದ್ರೆ ಎಲೆಕ್ಷನ್ ಇದೆಯಾ ಇಲ್ವಾ ಅನ್ನುವಂತಹ ಡೌಟ್ ನಲ್ಲಿ ಇನ್ನೂ ಇದಾರೆ ಅಂತ ಅನ್ಸುತ್ತೆ. ಒಟ್ನಲ್ಲಿ ನಮ್ಮ ರಾಜ್ಯ ರಾಜಧಾನಿಯ ಜನತೆ ಎಕ್ಸ್ಪೆಷಲಿ ಇಂತಹ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ಏರಿಯಾಗಳು ಏನಿದೆ ಅಲ್ವಾ, ಅದೆಲ್ಲದರ ಸಮಸ್ಯೆ ಹೊತ್ತಂತಹ ಹೋರಾಟವನ್ನ ಅಧಿಕಾರಿಗಳು ಯಾವ ರೀತಿ ಸರಿಪಡಿಸ್ಕೊಳ್ತಾರೆ, ಜನರ ಸಮಸ್ಯೆಗಳು ಏನು, ಆ ಸ್ಥಳೀಯ ನಿವಾಸಿಗಳು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಒಮ್ಮೆ ನೋಡೋಣ ಬನ್ನಿ.
ಎಲ್ಲೆಲ್ಲಿಂದ ನಾವು ಮಣ್ಣೆಲ್ಲ ತರಿಸಿ ಹಾಕ್ಸಿರೋದು. ಈ ಸರಿನೂ ನೀವೇ ನೋಡಿ, ಇನ್ಸಿಡೆಂಟ್ಸ್ ಆಗಿದೆ, ತುಂಬ ಜನ ಬಿದ್ದಿದ್ದಾರೆ. ಒಂದು ಎರಡನೇದು ನೀರಿನ ಸಮಸ್ಯೆ, water as per rule Kaveri water weekly 2 or 3 times ಬರಬೇಕು. ಇಲ್ಲಿ ವೀಕ್ಲಿ ಒಂದೇ ಸರಿ ಬರುತ್ತೆ, 3 ಅವರ್ ಬರುತ್ತೆ. ವಾಟರ್ ಮ್ಯಾನಿಗೆ
ಇನ್ಮೇಲೆ ಸಮ್ಮರ್ ಸೀಸನ್ ಬೇರೆ ಸ್ಟಾರ್ಟ್ ಆಗುತ್ತೆ.
ಎನಿ ಸಮ್ಮರ್ ಸೀಸನ್ ಆಗಲಿ, ಎನಿ ಟೈಮ್ ಆಗಲಿ,
ಸಮ್ಮರ್ ಸೀಸನ್ನು ಸ್ಟಾರ್ಟ್ ಆಗುತ್ತೆ. ಕಾರ್ಪೊರೇಟ್ರಿಗೆ ಮತ್ತು MLAಗೆ ಲಿಂಬಾವಳಿಯವರು, ಮಂಜುಳಾ ಲಿಂಬಾವಳಿಯವರು, ಆಮೇಲೆ ನಾವು ಇವರಿಗೆ BWSSB ಅವರಿಗೆ ಎಲ್ಲರಿಗೂ ಮೇಲ್ ಹಾಕಿ ಕಂಪ್ಲೇಂಟ್ ಮಾಡಿ ಏನು ಮಾಡಿದ್ರು ಒಬ್ಬರ ಕಡೆಯಿಂದನೂ ಮೇಲ್ಗೂ ಸಹಿತ ರೆಸ್ಪಾನ್ಸ್ ಇಲ್ಲ.
ರವಿ ಅಂತಿದಾರಲ್ಲ, ಅವ್ರಿಗೂ ಹೇಳಿದ್ದೀವಿ, ಏನೂ ಆ್ಯಕ್ಷನ್ ತೊಗೊಂಡಿಲ್ಲ.
10-10 20 ಮೇಲ್ ಬರೆದಿದ್ದೀವಿ. ಇಲ್ಲಿ ತುಂಬ ಜನ ನಮ್ಮ ಏರಿಯಾನಲ್ಲಿ ನಾವು ಸೋಷಿಯಲ್ ವರ್ಕರ್ಸು ಅದು ಇದು ಅಂದ್ಕೊಂಡು ಓಡಾಡ್ತಾರೆ. ನಾವು MLAಗೆ ಮೇಲ್ ಹಾಕಿದ ತಕ್ಷಣ ಮಾರನೇ ದಿನ ಮನೆ ಹತ್ರ ಓಡ್ ಬರ್ತಾರೆ, ನೀವು ಯಾರು ಮೇಲ್ ಹಾಕೋಕ್ಕೆ, ನಾವು ಲೀಡರ್ಸ್ ಅಲ್ವಾ ಅಂತ. ನಾವು ಕೇಳೋದು, ನಿಮ್ಮ ಹತ್ರ ಏನು ID card ಇದೆಯಾ, ನೀವು ಸೋಷಿಯಲ್ ವರ್ಕರ್ಸ್ ಅಂತ ಹೇಳಿ, ಅಥವಾ BBMPಯಿಂದ ಇಶ್ಯೂ ಮಾಡಿದಾರ? ಓಟ್ ಕೇಳೋಕೆ ಮಾತ್ರ ಮನೆ ಹತ್ರ ಬರೋದಕ್ಕೆ ಸರಿ ಇರುತ್ತೆ. ಇದು ಸಮಸ್ಯೆ ಇದೆ ಅಂತ ಮೇಲ್ ಹಾಕಿದ್ರೆ, ಯಾಕಂದರೆ ನಾವು tax payers, obviously we are liable to question ಯಾರಿಗಾದ್ರೂ. ನೀರಿಂದು ಸಮಸ್ಯೆ ಹಿಂಗಿದೆ, ವಾರಕ್ಕೆ 3 ಅವರ್ ಅಷ್ಟೇ ಬಿಡೋದು.
ಸ್ಯಾನಿಟರಿದು ಚರಂಡಿ ವ್ಯವಸ್ಥೆ,
ಚರಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, no doubt about it.
Footpath ವ್ಯವಸ್ಥೆ,
ಫುಟ್ಪಾತ್ ಇಲ್ವೇ ಇಲ್ಲ, ನೀವೇ ನೋಡ್ತಿದ್ದೀರಾ.
ಫುಟ್ಪಾತ್ ವ್ಯವಸ್ಥೆ ಇಲ್ಲವೇ ಇಲ್ಲ, ನೀವು ನೋಡ್ತಾ ಇದ್ದೀರಲ್ಲ,
ಆ್ಯಕ್ಚುಲಿ ಇಲ್ಲಿ ವೈಟ್ ಲೈನ್ ಹಾಕಬೇಕು ರೋಡಲ್ಲಿ, ವೈಟ್ ಲೈನ್ ಒಳಗಡೆ ಪಾರ್ಕಿಂಗ್ ಮಾಡಬೇಕು. ನೀವೇ ನೋಡಿ ಎಷ್ಟು ಜನ ಇಲ್ಲಿಗಲ್ ಪಾರ್ಕಿಂಗ್ ಮಾಡಿದ್ದಾರೆ. ಇವಾಗ ನಾನು ಕಾರ್ ಪಾರ್ಕ್ ಮಾಡಿದ್ದೀನಿ, BBMPಯಿಂದ ನಾನು ಪರ್ಮಿಷನ್ ತೊಗೊಂಡಿದ್ದೀನಿ. ಪ್ರಾಪರ್ಟಿ ಟ್ಯಾಕ್ಸ್ ಪೇ ಮಾಡೋವಾಗ you can declare ನಿಮ್ಮದು ವೆಹಿಕಲ್ಸ್ ಎಷ್ಟಿದೆ ಅಂತ. ಸೊ ಆ ಥರ ತುಂಬ ಇಲ್ಲಿಗಲ್ ಪಾರ್ಕಿಂಗ್ ನಡೀತಿದೆ. ಗಾರ್ಬೇಜ್ ಸಮಸ್ಯೆ, ಡ್ರೈ ವೆಟ್ ಎರಡು segregation excellent, no doubt. But dry garbage ಬರೋದು ವಾರಕ್ಕೆ ಒಂದೇ ಸರಿ ಬರೋದ್ರಿಂದ ನೀವೇ ನೋಡಿ ಅಲ್ಲೆಲ್ಲ ರೋಡಲ್ಲಿ ಹೆಂಗೆ ಸುರಿತಾರೆ ಕಸ ಅಂತ. ನಿಮಗೆ ಫುಟೇಜಸ್ ಸಿಗುತ್ತೆ, ಇಲ್ಲಿ ಮುಂದೆ ಹೋಗೋವಾಗಲೇ ನಿಮಗೆ ಸಿಗುತ್ತೆ. ಸೊ ಈ ಥರ ಇದೆ ಸಮಸ್ಯೆ, ಯಾರು ಒಬ್ಬರೂ ಬರಲ್ಲ ಇಲ್ಲಿ.
ಫಿಲ್ಟರ್ ನೀರಿಂದು ವ್ಯವಸ್ಥೆ ಅದು ಹೇಗಿದೆ? ಫಿಲ್ಟರ್ ನೀರಿಂದು ಸರ್ಕಾರದಿಂದ
ಯಾವುದು ಇಲ್ಲ ಮೇಡಮ್, ಎಲ್ಲ ಆಕ್ವಾಗಾರ್ಡ್ ವ್ಯವಸ್ಥೆ
ಏನು
ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ
ಏನಿಲ್ಲ. KR Puram, but that is reasonably good, ಅದೆಲ್ಲ ತೊಂದರೆ ಇಲ್ಲ.
care promise ಇವಾಗ ಪರವಾಗಿಲ್ಲ.
ಎಮರ್ಜೆನ್ಸಿ ಇದ್ರೆ ಇಲ್ಲಿ
ಯಾರ್ಯಾರು ಫೆಸಿಲಿಟಿ ಮಾಡಬೇಕೋ ಹೋಗೋರು ಅಲ್ಲಿಗೆ ಹೋಗ್ತಾರೆ. ಅದು ಬಿಟ್ಟರೆ there are many private hospital.
ಸರ್ಕಾರಿ ಶಾಲೆಗಳ ವ್ಯವಸ್ಥೆ ಹೇಗಿದೆ?
ಅಂಗನವಾಡಿ ಆಗಿರ್ಬೋದು.
ಅಂಗನವಾಡಿ ಇದು ಏರಿಯಾಗಿರೋ ಒಂದೇ ಅನಿಸುತ್ತೆ, ಅದ್ರ ಬಗ್ಗೆ ನನಗೆ ಅಷ್ಟೇ ಇನ್ಫಾರ್ಮೇಷನ್ ಇಲ್ಲ. ಸೊ ಮೇಯ್ನ್ ಸಮಸ್ಯೆ ಇಲ್ಲಿರೋದು ನೀರಿಂದು. ನಾನು ಹೋದ ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ, ಈವನ್ ಮಳೆಗಾಲದಲ್ಲೂ ಸಹಿತ 1 ಅವರ್ ಮಾತ್ರ ಬಿಡ್ತಾರೆ. ರಾತ್ರಿ 1 ಗಂಟೆಗೆ ಬಿಟ್ಟರೆ 3:30 4 ಗಂಟೆಗೆ ಆಫ್ ಮಾಡ್ತಾರೆ. ವಾಟರ್ ಮನೆಗೆ ಕೇಳಿದ್ರೆ ಸೂಪರ್ವೈಸರಿಗೆ ಕೇಳಿ ಅಂತಾರೆ, ಸೂಪರ್ವೈಸರ್ ಹೇಳಿದ್ರೆ ನಾನೇನು ಮಾಡೋಕ್ಕಾಗಲ್ಲ, ನೀವು ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಅಂತ ಹೇಳ್ತಾರೆ. ಹಾಂ ಹೌದು.
ಅವ್ರಿಗೂ ಹಿಡೀರಿ ಕ್ಯಾಮ್ರಾ.
ಹ್ಮ್ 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 ಯಾರಿಲ್ಲಿ MLA ಈಗ BBMP election ಅಂತೂ ಆಗಿಲ್ಲ.
ಸೊ ಏನಕ್ಕೂ ರೆಸ್ಪಾನ್ಸ್ ಇಲ್ಲ ಮೇಡಮ್. ಮಂಜುಳಾ ಅವರು, ಮಂಜುಳಾ ಲಿಂಬಾವಳಿ ಅವರು
ಮಂಜುಳ ಅವ್ರು ಇದುವರೆಗೆ ನಾವು ಮಕನೇ ನೋಡಿಲ್ಲ, ಈ
ಹಾ ಹಾ
ಓಟ್ ಕೇಳೋದಕ್ಕೆ ಮಾತ್ರ ಮನೆ ಹತ್ರ ಬರ್ತಾರೆ, ಚೆನ್ನಾಗಿ ದುಡ್ಡುಗಳು ಹಂಚ್ತಾರೆ ಏರಿಯಾನಲ್ಲಿ.
ಏರಿಯಾಕ್ಕೆ ಬಂದೇ ಇಲ್ಲ, ಅವರು ಬಂದೇ ಇಲ್ಲ.
ಹ್ಮ್ ಹ್ಮ್
ಅದಾದಮೇಲೆ ಒಬ್ಬರು ತಿರುಗಿ ನೋಡಲ್ಲ. ಇಲ್ಲಿಗೆಲ್ಲ ಓಡಾಡೋ ಲೀಡರ್ಸೇ ಜಾಸ್ತಿ. ಕಾಂಗ್ರೆಸ್ ಕಡೆ ಇರ್ತಾರೆ ಸ್ವಲ್ಪ ದಿನ, BJP ಕಡೆ ಇರ್ತಾರೆ. ಕಂಪ್ಲೇಂಟ್ ಮಾಡಿದ ತಕ್ಷಣ ಓಡ್ ಬರ್ತಾರೆ. ಲಾಸ್ಟ್ ಟೈಮ್ ನಾನು ಕಿತ್ತು ನಿಂತ್ಕೊಂಡೆ ಅವ್ರ ಹತ್ರಕ್ಕೆ, ಏನು ಕಿತ್ಕೊಳ್ಳೋದು ಕಿತ್ಕೊಳ್ಳಿ, ನಾನು ಹಾನೆಸ್ಟ್ ಟ್ಯಾಕ್ಸ್ ಪೇಯರು, ನಾನು ಕ್ವಶನ್ ಮಾಡೇ ಮಾಡ್ತೀನಿ. MLA ಮನೆ ಹತ್ರ ಬಂದು ಕೈ ಮುಗ್ದು ಓಟ್ ಕೇಳ್ತಾನೆ ಅಂದರೆ ಅವ್ರದ್ದು ಜವಾಬ್ದಾರಿನೇ ಯಾವುದು ಬಂದು ನಮ್ಮ ಸಮಸ್ಯೆ ಬಗೆಹರಿಸೋದಕ್ಕೆ. ಒಂದು ಸ್ಟ್ರೀಟ್ ಲೈಟ್ ಹೋಗಿದೆ ಅಂದರೆ ಅದು ಕಂಪ್ಲೇಂಟ್ ಕೊಟ್ಟರೆ ಒಂದು ವಾರ ಬೇಕು ರಿಸಾಲ್ವ್ ಆಗೋದಕ್ಕೆ.
ನಾವೇ ಮಾಡಬೇಕು.
ಎರಡನೇದು, ಕಳ್ಳತನ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ.
ಸಿಕ್ಕಾಪಟ್ಟೆ ಆಗ್ತಾಯಿದೆ
ಒಂದು ಹೊಯ್ಸಳದವ್ರು ಬೀಟ್ ಹೊಡಿಯಲ್ಲ, ಓಪನ್ ಆಗಿ ಹೇಳ್ತೀನಿ, ಈ ರೋಡಲ್ಲಿ ಸಿಕ್ಕಾಪಟ್ಟೆ ಗಾಂಜಾ ಕೇಸ್ ಇದೆ.
ನೋಡಿ. ಅವ್ರ ಎದುರುಗಡೆ ಲಾಸ್ಟ್ ವೀಕ್ದಲ್ಲಿ ಆಗಿದೆ, ಎದುರುಗಡೆ
ಡೆಡ್ ಎಂಡಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ. ಎಲ್ಲ ಪೊರ್ಕಿಗಳು ಇಲ್ಲಿಂದ ದಿನಾ ಓಡಾಡ್ತಾರೆ, ಒಬ್ಬರು ಅದ್ರ ಬಗ್ಗೆ ಲೀಗಲಿ ಆ್ಯಕ್ಷನ್ ತೊಗೊಳಲ್ಲ. ಇದು ಪೊಲೀಸ್ನವ್ರಿಗೂ ಸಹಿತ ಗೊತ್ತಾಗಿದೆ, ಒಬ್ಬರು ಬೀಟ್ ಬರಲ್ಲ, ಏನಿಲ್ಲ. ನೀವು 7 o'clockಗೆ ವಿಡಿಯೋ ತೊಗೊಂಡು ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ ಈ ರೋಡಿನ ಪರಿಸ್ಥಿತಿ ಹೆಂಗಿದೆ ಅಂತ.
ಅಷ್ಟು ಪರಿಸ್ಥಿತಿ ತುಂಬ
ಮೇಯ್ನ್ ನೀರಿಂದು, ಎಲೆಕ್ಟ್ರಿಸಿಟಿ, ಅದು ಬಿಟ್ಟರೆ ರೋಡ್ ಸಮಸ್ಯೆ. ಒಬ್ಬರು ತಿರುಗಿ ನೋಡಲ್ಲ ಮೇಡಮ್. ಎಲೆಕ್ಷನ್ ಹತ್ರ ಬರ್ತೀನಿ ಅಂದರೆ ಇನ್ನೊಂದು ತಿಂಗಳಲ್ಲಿ ದೋಸೆ ಹಾಕ್ದಂಗೆ ಮೇಲ್ಗಡೆ ಹಾಕ್ತಾರೆ ಟಾರು, ಅದು ಬಿಟ್ಟು ಬೇರೆ ಏನೂ ಯೂಸ್ ಇಲ್ಲ.
ಮುಗಿದೋಯ್ತು. ಏನು
ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಏನಿದೆ?
ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಅಂದರೆ ಅದೇ ಸ್ಟ್ರೀಟ್ ಲೈಟ್ ಪ್ರಾಬ್ಲಮ್ಸ್ ಇದೆ. ಅದು ಬಿಟ್ಟರೆ ಕರೆಂಟ್ ಹೋಗೋದು ಅದೆಲ್ಲ ಏನು ತೊಂದರೆ ಇಲ್ಲ. ಸಮಸ್ಯೆ ಇರೋದನ್ನ ಹೇಳೋಣ, ಸಮಸ್ಯೆ ಇಲ್ದಿರೋದು ಏನು ತೊಂದರೆ ಇಲ್ಲ.
ನಿಮ್ಮ ಹೆಸರು ಸರ್?
ಅರುಣ್ ಅಂತ. ನಾವಿಲ್ಲಿ ಹೆಚ್ಚು ಕಮ್ಮಿ 30 ವರ್ಷದಿಂದ ಇಲ್ಲೇ ಇದ್ದೀವಿ.
ಯಾವ ವಾರ್ಡ್?
ವಾರ್ಡ್ ನಂಬರ್ 54, hoodi, Ayyappa Nagar.
Street lights work ಆಗ್ತಿಲ್ಲ ಅಂದ್ರಲ್ಲ ಸರ್, ಅದು ಸ್ಟ್ರೀಟ್ ಲೈಟ್ಸು ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ.
ಹೇಳಿ. ಹಾಂ, ಅಂದರೆ ಇವಾಗ ನೋಡಿ sir, at least regular maintenance ತಿಂಗ್ಳಿಗೆ ಒಂದು ಸರಿ ಆದರೂ ಅವ್ರು ಬಂದು ಯಾವ್ದು ಆನ್ ಆಗ್ತಿದೆ ಯಾವ್ದು ಆನ್ ಆಗ್ತಿಲ್ಲ ಅಂತ.
ಏನು ನೋಡಲ್ಲ
ರೆಸಿಡೆಂಟ್ಸ್ ಆಗಿ ನಾವು ಯಾವಾಗಲೂ ಕಂಪ್ಲೇಂಟ್ ಮಾಡೋಕ್ಕಾಗುತ್ತಾ? ಕಂಪ್ಲೇಂಟ್ ಮಾಡಿದ್ರೆ ರೆಸ್ಪಾನ್ಸ್ ಬರೋದು ಇದು ಏನೋ ಬೆಸ್ಕಾಮಿಗೆ ಬರೆದ್ರೆ ಬೆಸ್ಕಾಮ್ ಹೇಳ್ತಾರೆ ಸ್ಟ್ರೀಟ್ ಲೈನ್ ನಮ್ಮ ಅಂಡ್ರಿಲ್ಲ, BBMPಗೆ ಹೇಳಿ ಅಂತಾರೆ. BBMPಗೆ ಹೇಳಿದ್ರೆ ಇಲ್ಲ ನಮ್ಮ ಅಂಡ್ರೆ ಸ್ಟ್ರೀಟ್ ಲೈಟ್ ಬರಲ್ಲ, ಬೆಸ್ಕಾಮ್ಗೆ ಹೇಳಿ ಅಂತಾರೆ.
ಮತ್ ಯಾರ ಹತ್ರ ಹೇಳ್ಬೇಕು ಮತ್ತೆ?
ಈಗ ಒಬ್ಬ ಟ್ರಕ್ ಅವ್ನು ಬರ್ತಾನೆ, ಬೊಲೆರೋ ಇಟ್ಕೊಂಡು, ಆ ಏಣಿ ಹಾಕೊಂಡು, ಅವ್ನು ಬೆಸ್ಕಾಮ್ ಅವನು BBMP ಅವ್ನು ನಮ್ಗೆ ಗೊತ್ತಿಲ್ಲ, ಅವ್ನು ಪರಿಚಯ ಮಾಡ್ಕೊಂಡಿದ್ದೀವಿ, ಫೋನ್ ಮಾಡಿದ್ರೆ ಅವನು ತಿಂಗ್ಳಿಗೆ ಬಂದ 2 ತಿಂಗ್ಳಿಗೆ ಬಂದ ಬಂದು ಹಾಕಿ ಹೋಗ್ತಾನೆ.
ಅಷ್ಟೆ.
ನಮ್ಮದು 54 ವಾರ್ಡು, hoodi ವಾರ್ಡು. ಈ ಅಯ್ಯಪ್ಪ ನಗರದಲ್ಲಿ ಈ ಫಸ್ಟ್ ಬ್ಲಾಕ್ ಅನ್ನೋ ಇದನ್ನು ಯಾರು, ಯಾವ ರಾಜಕಾರಣಿ ಆಗಲಿ, ಯಾವ ಇಂಜಿನಿಯರ್ ಆಗಲಿ, ಯಾರೂ ಕೇರೆ ಮಾಡೋದಿಲ್ಲ, ಬಂದು ನೋಡೋದೇ ಇಲ್ಲ. ಈ ಪಿಟ್ಟುಗಳದೇ ಆಗಲಿ, ವಾಟ್ರ್ ಬಾತ್ರೂಮ್ದೇ ಆಗಲಿ, ಯಾವುದೂ ಬಂದು ಸಮಸ್ಯೆ ಇಲ್ಲಿ ನೋಡ್ತಾ ಇಲ್ಲ. ಬೀದಿ ದೀಪಗಳು ಅಷ್ಟೇ, ಬೀದಿ ದೀಪಗಳು ನಾವೇ ಹೋಗಿ ಒಂದು ವಾರದಿಂದ ಹೇಳ್ತಾನೆ ಇದ್ದೀವಿ, ಒಬ್ಬರು ಬರ್ತಾಯಿಲ್ಲ. ತುಂಬ ತುಂಬ ಅಂದರೆ ಕ್ಲೀನ್ ಇಲ್ಲ ಈ ಏರಿಯಾನ.
ಕಸ ಎತ್ತಕ್ ಬರಲ್ವಾ?
ಬರ್ತಾರೆ, ಯಾವಾಗ ಒಂದು ದಿನ ಬರ್ತಾರೆ.
ಹ್ಮ್
ಕಸದ
ಈಗ ಒಂದು ವಾರ ಆಯಿತು, ಬಂದೇ ಇಲ್ಲ,
ಹ್ಮ್ ಹ್ಮ್
ಈ ಥರ ತುಂಬ ಈ ಏರಿಯಾ.
ಸ್ಟಾಕ್ ಆಗೇ ಇಲ್ಲ.
ಮತ್ತೆ ಒಂದ್ ವಾರಗಟ್ಲೆ ಆದ್ರೆ ಕಸನ ಎಲ್ಲಿ ಇಡ್ತೀರಾ ನೀವು?
ರೋಡ್ಗೆ ಹಾಕಿದ್ರೆ ಅದಕ್ಕೂ ಫೈನ್ ಹಾಕ್ಬೇಕು. ರೋಡ್ಗೆ ಇಟ್ಕೊಳೋದು ಸಾಕು, ಅದಕ್ಕೆ ಫೈನ್ ಹಾಕ್ಬೇಕು.
ಕೆಲವರು ತಗೊಂಡು ಹೋಗ್ಬಿಡ್ತಾರೆ. ನೀವು ಹೇಳ್ದಂಗೆ ಡ್ಯೂಟಿಗೆ ಹೋಗೋಕೆ ತೊಗೊಂಡೋಗಿ ಗಾಡಿ ಇದ್ದರೆ ಗಾಡಿಗೆ
ಕೆಲ್ಸಕ್ಕೆ ಹೋಗುವಾಗ ತಗೊಂಡು ಹೋಗ್ತಾರೆ.
ರೋಡ್ಗೆ ಹಾಕ್ತಾವ್ರೆ.
ಹಾಕ್ತಾರೆ, ರೋಡ ಇದ್ದರೆ ರೋಡಕ್ಕೆ ಹಾಕ್ತಾರೆ, ಎಲ್ಲೋ ಹೋಗಿ ಫೈನು ಕೂಡ ಕಟ್ಟಿದ್ದಾರೆ. ಸೊ ಆ ಫೈನ್ ಅವ್ರ ಹತ್ರ ಹೇಳಿದ್ರೆ ನೀವು ಬಂದು ಒಳಗಡೆ ನೋಡಿರಿ ಅಂದರೆ ಅವ್ರು ಬರೋದಿಲ್ಲ. ಬರೀ ಅವರು ಫೈನ್ ತೊಗೊಳಕಂತಲೇ ಅಲ್ಲಿ ಕಾಯ್ತಾ ಇರ್ತಾರೆ. CIDಗಳ ಥರ ಮುಚ್ಚಿಟ್ಕೊಂಡಿದ್ದು ಕಾಯ್ತಾ ಇದ್ದು ದುಡ್ಡು ಕಟ್ಟಿ ಕಟ್ಸ್ಕೊತಾ ಇದ್ದಾರೆ.
ಮೇನ್ ಪಿಟ್ ಇವಾಗಲೂ ಬ್ಲ್ಯಾಕ್ ಆಗಿದೆ, ಇವಾಗಲೂ ಫುಲ್ ಇದೆ ಅದು. ನೀರೇ ಹೋಗ್ತಾ ಇಲ್ಲ.
ಈಗ ನಾವು ಫೋನ್ ಮಾಡಿದ್ದೀವಿ, ಈ ಥರ ಪಿಟ್ ನೀರೆಲ್ಲ ವಾಟ್ರಿಗೆ ಮಿಕ್ಸ್ ಆಗ್ತದೆ, ಸ್ವಲ್ಪ ಅದು ಕಳಿಸ್ಕೊಡಿ ಅಂತ 3 ಡೇಸಿಂದ ಹೇಳ್ತಾನೆ ಇದ್ದಾರೆ. ಇದುವರೆಗೂ ಬಂದಿಲ್ಲ. ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ.
ಚರಂಡಿ ವ್ಯವಸ್ಥೆ, ಫುಟ್ಪಾತ್ ವ್ಯವಸ್ಥೆ,
ಎಲ್ಲ ಚರಂಡಿ ಮುಚ್ಕೊಂಡಿದೆ.
ಚರಂಡಿಗಳೆಲ್ಲ ಮುಚ್ಕೊಂಡೈತೆ, ಅದನ್ನ ಕ್ಲೀನ್ ಮಾಡೋರೇ ಇಲ್ಲ, ಕ್ಲೀನ್ ಮಾಡೋರೇ ಇಲ್ಲ ಅದನ್ನು.
ಮುಚ್ಕೊಂಡವ್ರೆ, ಯಾರು ಕ್ಲೀನೇ ಮಾಡೋರು ಬರಲಿಲ್ಲ.
ಈ ಥರ ಸಮಸ್ಯೆ ಜಾಸ್ತಿ ಇದೆ ಇಲ್ಲಿ. ಬಟ್ ಯಾರೂ ನೋಡೋರಿಲ್ಲ. ರಾಜಕಾರಣಿ ಎಲೆಕ್ಷನ್ ಇದ್ದಾಗ ಮಾತ್ರ ಬರ್ತಾರೆ, ಹೋಗ್ತಾರೆ, ಅಷ್ಟು ಬಿಟ್ಟರೆ ಬೇರೆ ಮಿಕ್ಕಿ ಟೈಮು ಯಾರು ಫಿಲ್ಟ್ರ್ ನೀರು ಇಲ್ಲೇ ಇಲ್ಲ,
ಫಿಲ್ಟರ್ ನೀರಿನ ವ್ಯವಸ್ಥೆ ಹೇಗಿದೆ?
ಫಿಲ್ಟರ್ ನೀರು ಇಲ್ಲಮ್ಮ ಇಲ್ಲಿ,
ಇಲ್ಲ
ಈ ಏರಿಯಾದಲ್ಲಿ ವಾರ್ಡಲ್ಲೇ ಇಲ್ಲ.
ಪಬ್ಲಿಕ್ ಟಾಯ್ಲೆಟು,
ಏನಿಲ್ಲಮ್ಮ,
ಪಬ್ಲಿಕ್ ಟಾಯ್ಲೆಟ್ ಕೂಡ ಇಲ್ಲ.
ಸರ್ಕಾರಿ ಆಸ್ಪತ್ರೆ
ಏನಿಲ್ಲಮ್ಮ.
ಅದು ಏನಿಲ್ಲ, KR Puram ಹೋಗ್ಬೇಕು
KR Puram.
ಚೆನ್ನಾಗಿ ನೋಡ್ತಾರ ಅಲ್ಲಿ?
ಅಂತ ಅಲ್ಲಿ ಹೋಗ್ತಾರೆ.
ಹಾಂ, ಚೆನ್ನಾಗಿ ನೋಡಿ,
ಸರ್ಕಾರಿ ಶಾಲೆಗಳು ಅಂಗನವಾಡಿ ಆಗಿರ್ಬೋದು,
ಎಲ್ಲ ಇದ್ದಾವೆ,
ಇರಿ, ಅದು ನಮ್ಮ ಇದರಲ್ಲಿಲ್ಲ.
ದೇವಸಂದ್ರ ಇದೆ 53
53 ವಾರ್ಡಲ್ಲಿದೆ, 53 ವಾರ್ಡಲ್ಲಿದೆ.
ನಮ್ಮ ವಾರ್ಡ್ಗಿಲ್ಲ, ಬೇರೆ ವಾರ್ಡ್ಗಿದೆ.
ನಮ್ಮ 54 ವಾರ್ಡಲ್ಲಿ ಇಲ್ಲಿಲ್ಲ, hoodiಯಲ್ಲಿದೆ. ಅದು ಈ ಸಮಸ್ಯೆ ಇಲ್ಲೆಲ್ಲಿ ಒಂದು ಸ್ಥಳ ಯಾವುದೂ ಇಲ್ಲ. ಪಬ್ಲಿಕ್ ಟಾಯ್ಲೆಟೇ ಆಗಲಿ, ಸ್ಕೂಲೇ ಆಗಲಿ
ರೋಡಲ್ಲಿ ಈ ಹಳ್ಳಗಳು ಮೇಲ್ ನೋಡಕ್ಕೆ ರೋಡಲ್ಲಿ ಇದೆ, ಚಿಕ್ಕದಾಗಿದೆ, ಒಳಗಡೆ ನೋಡಿದ್ರೆ ತುಂಬಾ
ಫಿಲ್ಟ್ರೇ ಆಗಲಿ, ನೀರು ಫಿಲ್ಟ್ರು
ತುಂಬ ಹಳ್ಳ ಇದೆ,
ಆಳವಾಗಿ ಮತ್ತೆ ಅಗಲವಾಗಿದೆ.
ಆಳವಾಗಿದೆ.
ಡೀಪ್ ಆಗಿದೆ.
ಮಕ್ಕಳು ಕಾಲುಗಳು ಇಟ್ಟು ಎಷ್ಟೋ ಜನ ಮಕ್ಕಳಿಗೆ ಏಟು ಆಗಿದೆ. ನೀವು ಇನ್ನೂ ಫೋಟೋ ಮುಂದೆ ತೊಗೊಳೋ ಚಾನ್ಸ್ ಇದೆ. ಆ ಥರ ಅಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ನೀವೇ ವಿಡಿಯೋ ಮಾಡಿ ತೋರಿಸಿ, ನಾವು ಹೇಳೋದಕ್ಕಿಂತ
ಮೇಡಮ್, ಮೇನ್ ಬಂದುಬಿಟ್ಟು ಪಿಟ್ಟು ಒಂದು ದಿನಕ್ಕೂ ಹೋಗ್ತಾ ಇಲ್ಲ ಕೆಳಗಡೆ. ತುಂಬ ಮೇನ್ ಪ್ರಾಬ್ಲಮ್ ಅಂದರೆ ಪಿಟ್ಟದೊಂದು ಪ್ರಾಬ್ಲಮ್ ಇದೆ. ಕಸ ಹೊಡೆಯೋರು ಬರಲ್ಲ. ಮೇನ್ ಗಾಡಿದು BBMP ಅವರಂತೂ ಈ ಕಡೆ
ಸ್ಯಾನಿಟರಿ ವ್ಯವಸ್ಥೆ ಹೇಗಿದೆ?
ಚೆನ್ನಾಗಿಲ್ಲಮ್ಮ ಅದು.
ಇದೆ ಇಲ್ಲ.
ಸ್ಯಾನಿಟ್ರಿ ಎಲ್ಲ
ಸ್ಯಾನಿಟರಿ
ಸ್ಯಾನಿಟರಿ ಪಿಟ್ಟು ಅಂದರೆ
ಕಟ್ಕೊಂಡಿದೆ
ಯಾವುದೂ ಇದೇ ಬರಲ್ಲ,
ಅದೇನೆ ಸ್ಯಾನಿಟರಿ
ಇವಾಗ. ಕಾವೇರಿ ವಾಟರ್ ಎಲ್ಲ ಅದಕ್ಕೆ ಮಿಕ್ಸ್ ಆಗ್ತಾ ಇದೆ.
ಯಾರೂ ಇದು ಮಾಡ್ತಾ ಇಲ್ಲ. ಹೇಳಿ ಹೇಳಿ ಕಂಪ್ಲೇಂಟ್ ಮಾಡಿ ಮಾಡಿ ಸಾಕಾಗಿದೆ. ಯಾರಿಗೆ ಹೇಳಿದ್ರು ಕಳಿಸ್ತೀವಿ ಕಳಿಸ್ತೀವಿ ಅಂತ ಬಟ್ ಕಳಿಸೋರೇ ಇಲ್ಲ. ಇವತ್ತು ನೋಡಿ ನಮ್ಮ ಕಸ ಅಲ್ಲೇ ಇದೆ, ಕವರಲ್ಲಿ ಕಟ್ಟಿ ಕಟ್ಟಿ ಇಕ್ಕಿದ್ದೀವಿ, ಇವತ್ತಿಗೂ ಹಾಗೆ ಹಂಗೆ ಇದೆ. ಫೋನ್ ಮಾಡ್ಕಿ ತೊಗೊಂಡೋಗಿ ಏನು ರೋಡ್ಗೆ ಹಾಕಿದ್ರೆ ಅದಕ್ಕೂ ಫೈನ್ ಕಟ್ಟಿ, ಅಲ್ಲಿ ನಿಂತಿರ್ತಾರೆ BBMP ಅವರೇ ನಿಂತಿರ್ತಾರೆ, ಅವ್ರ ಕಡೆ ಸೈಡ್ ನಿಂತಿರ್ತಾರೆ, ಅದಕ್ಕೂ ಆಲ್ರೆಡಿ ನಾವು ಫೈನ್ ಕಟ್ಟಿದ್ದೀವಿ. ಹೇಳಿ ಹೇಳಿ ಸಾಕಾಗಿದೆ, ಯಾರೂ ಈ ಕಡೆ ತಲೆ ಹಾಕಿ ನೋಡೋರೇ ಇಲ್ಲ. ರೋಡು ಅಂತ ಎಲ್ಲ ಕಿತ್ತೋಗ್ಬಿಟ್ಟಿದೆ.
BBMP election ಬೇರೆ ಆಗಿಲ್ಲ, ನೀವು ಯಾರನ್ನ ಪ್ರಶ್ನೆ ಮಾಡ್ತೀರಿ? ಇವಾಗ MLA ಮಾತ್ಬೇಕಲ್ಲ, ಯಾರು ಬರ್ತಾರೆ ಇಲ್ಲಿಗೆ MLA?
Madam, ನಮಗೆ ಯಾರು ಚೆನ್ನಾಗಿ ಇದು ಮಾಡ್ತಾರೋ ನಾವು ಅದಕ್ಕೆ ನಾವು ಇದು ಮಾಡ್ತೀವಿ ಮೇಡಮ್.
ಅಲ್ಲ, ಇವಾಗ
ಸ್ಪಂದಿಸ್ತೀವಿ, ಬಟ್ ಯಾರೂ ಬರ್ತಾ ಇಲ್ಲ.
ಬಟ್ ಬರ್ತಾ ಇಲ್ಲ.
MLA ಯಾರು ಇವಾಗ?
MLA Manjula Limbavali ಅಂತ ಅವ್ರು ಗೆದ್ದವನಿಂದ ಇದುವರೆಗೂ ಒಂದು ದಿನ ದರ್ಶನ ಮಾಡಿದಂತೂ ಇಲ್ಲ.
Limbavali ಈ ವಾರ್ಡ್ಗೆ ಇನ್ನೂ ಬರಲೇ ಇಲ್ಲ.
ಸುಮ್ಮನೆ ಅವರು ಎಲೆಕ್ಷನ್ಗಳಂತ ಬರ್ತಾರೆ, ಗೆದ್ಕೊಂಡು ಹೋಗ್ಬಿಡ್ತಾರೆ ಇಷ್ಟೇ. ಅವ್ರ ಪೋಸ್ಟಲ್ಲಿರ್ತಾರೆ. ಇಲ್ಲಿ ಒಂದು ಜನಗಳ ಸಮಸ್ಯೆ ನೋಡೋದೇ ಇಲ್ಲ. ಆ BJP leaders ಇದ್ದರೂ ಕೂಡ ಅವ್ರು ಯಾರೂ ಬಂದು ಇಲ್ಲಿ ನೋಡೋದು ಇಲ್ಲ. ಅವ್ರಿಗೇನು ಎಲೆಕ್ಷನ್ ಬಂದಾಗ ಏನೋ ಒಂದು ನೋಡಿ ಮಾಡ್ಕೊಂಡು ಬಿಡು ಅಂತ ಅದೊಂದು ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ. ಇಲ್ಲಿ ನಾವು ಎಲೆಕ್ಷನ್ ಬರಲಿ ಬರದೋಗಲಿ, ನೀರು ಸಮಸ್ಯೆ ಇದ್ದರೆ ನೀರು ನೋಡ್ತೀವಿ, ಬೀದಿ ದೀಪ ದೀಪ ನೋಡ್ತೀವಿ, ಪ್ರತಿಯೊಂದು ನಾವೆಲ್ಲರಷ್ಟು ಓಡಾಡ್ತೀವಿ, ನೋಡ್ತೀವಿ. ಇವ್ರ ಮಗ ಇದ್ದಾಗ ಇವರು ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ರು ನಮಗೆ. ಅವ್ರು ಇವಾಗ ಬೇರೆ ಕಡೆ ಎಲ್ಲೋ ಇದ್ದಾರೆ. ಸೊ ಹಾಗಾಗಿ ನಮಗೆ ನಾವೇ ಸ್ವಲ್ಪ ನೋಡ್ತಾ ಇದ್ದೀವಿ. ಸೊ ನೋಡಿ ಸ್ವಲ್ಪ ವ್ಯವಹಾರ ಮಾಡ್ತಾಯಿದ್ವಿ. ಈಗ ಪಿಟ್ ನೀರು, ಕುಡಿ ನೀರಲ್ಲಿ ಕಾವೇರಿ ವಾಟ್ರಲ್ಲಿ ಮಿಕ್ಸ್ ಆಗಿ ಬರ್ತದೆ.
ಕಾವೇರಿ ವಾಟ್ರಲ್ಲಿ ಪಿಟ್ ನೀರು ಮಿಕ್ಸ್ ಆಗಿ ಬರ್ತಾ ಇದೆ.
ಅದು ಯಾಕಂದರೆ ಚೇಂಬರ್ ತುಂಬೋಗಿದ್ರೆ ಸ್ಟಾಕ್ ಇತ್ತು ಅಂದರೆ ಆ ಲೈನ್ ಲೀಕ್ ಆಗಿ ಬಂದೇ ಬರ್ತದೆ.
ತುಂಬೋಗಿದೆ ಒಂದು ಜಿರ್ಲೆ, ಸೊಳ್ಳೆ.
ಆಗ ಬಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಇವಾಗ ಪಿಟ್ ನೀರು ಸಂಪಲ್ಲಿ ಬಿಟ್ಟಿದ್ದಕ್ಕೋಸ್ಕರ ಕ್ಲೀನ್ ಮಾಡ್ತಾ ಇದ್ದಾರೆ.
ಇನ್ನು hoodi ಮಹದೇವಪುರ ವೈಟ್ ಫೀಲ್ಡ್ ನ ಸುತ್ತಮುತ್ತ ಬರುವಂತಹ hoodi ಏನಿದೆ, IT sectors ನ ಮಧ್ಯದಲ್ಲಿ ಇರುವಂತಹ ಈ ಏರಿಯಾದ ಪ್ರತಿನಿಧಿಯಾಗಿರುವಂತಹ ಸ್ಥಳೀಯರಾಗಿರುವಂತಹ ಅರುಣ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅರುಣ್ ಅವರೇ ನಮಸ್ಕಾರ.
ಹಾ, ನಮಸ್ಕಾರ ಮೇಡಮ್.
ನಿಮ್ಮ ಏರಿಯಾದಲ್ಲಿ ಈಗಾಗಲೇ ಸಾಕಷ್ಟು ಸಮಸ್ಯೆಗಳ ಆಗರ ಇದೆ. ಈ ಸಮಸ್ಯೆಗಳ ಕುರಿತಾಗಿ ಅಧಿಕಾರಿಗಳಿಗೆ ನೀವು ಮನವಿಯನ್ನ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ಅವರು ಕೂಡ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ. ಅವ್ರು ಏನ್ ಹೇಳ್ತಾ ಇದ್ರು, ನಿಮ್ಮ ಸ್ಥಳೀಯ ಜನಪ್ರತಿನಿಧಿಗಳು ಯಾರು, ಅವ್ರನ್ನ ಏನಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರ ಹೇಗೆ?
ಜನಪ್ರತಿನಿಧಿಗಳನ್ನೋದು ಬರದೇ ಇಲ್ಲ ಏರಿಯಾಗೆ, ಯಾರೂ ಬರಲ್ಲ.
ಹ್ಮ್ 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 ಹ್ಮ್
ಅದ್ ಯಾವಾಗ ಲಿಂಬಾವಳಿ ಅವರು ಒಂದ್ ಟೈಮ್ ವೋಟ್ ಕೇಳಕ್ಕೆ ಅಂತ ಮನೆ ಬಾಗ್ಲಿಗೆ ಬಂದು ಕೈ ಮುಗಿದು ಕಾಲ್ ಬಿದ್ದು ವೋಟ್ ಕೇಳ್ಕೊಂಡು ಹೋದವ್ರು ಅಷ್ಟೇ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಅವ್ರ ವೈಫ್ ಗೆದ್ದಿದ್ದಾರೆ ಇವಾಗ.
ಹಾ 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 ಹಾ
ಅಟ್ಲೀಸ್ಟ್ ಕ್ಯಾಂಪೇನಿಂಗ್ ಆದ್ರೂ ಬರ್ಬೇಕಲ್ಲ, ಈ ಸರಿ ಅದೂನೂ ಇಲ್ಲ.
ಹಾ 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 ಹಾ.
ಪ್ರತಿ ಓಟಿಗೆ 1000 ರೂಪಾಯಿ, 2000 ರೂಪಾಯಿ, 3000 ರೂಪಾಯಿ ಅದೇನ್ ಫಿಕ್ಸ್ ಮಾಡ್ಕೊಳ್ತಾರೋ ಬಂದ್ಬಿಟ್ಟು ಹಂಚ್ಬಿಟ್ಟು ಹೊಟ್ಟೋಗ್ತಾರೆ.
ಅಲ್ಲ ನೋಡಿ, ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರೋದೇನಪ್ಪ, ಓಟ್ನ ನಾವು ನೋಟಿಗಾಗಿ ಮಾರ್ಕೊಂಡ್ರೆ ಇಂಥ ಸಮಸ್ಯೆಗೆ ನಮ್ಗೆ ಶಾಶ್ವತ ಪರಿಹಾರ ಸಿಗಲ್ಲ. ಜೀವನ ಪರ್ಯಂತ ಈ ರೀತಿ ಕಷ್ಟಪಟ್ಟೆ ಜೀವನ ಮಾಡ್ಬೇಕಾಗತ್ತೆ ಅನ್ನುವಂತಹ ನಿದರ್ಶನಗಳಿವು ಅಷ್ಟೇ ಅರುಣ್.
ಮೇಡಮ್, ನಿಮ್ ನಂಬಲ್ಲ, ಮನೆ ಮುಂದೆ ನಾನು ಬೋರ್ಡ್ ಹಾಕಿದ್ದೆ, ಓಟ್ ಕೇಳಕ್ ಬಂದ್ರೆ ಮೆಟಲ್ ಹೊಡಿತೀನಿ ಅಂತ.
ಹಾ
ಆ ರೇಂಜ್ಗೆ ಬೇಸತ್ತೋಗ್ಬಿಟ್ಟಿದೀವಿ ನಾವು.
ಹಾ
ಒಬ್ರು ಬರಲ್ಲ.
ಹಾ ಹಾ
ಒಂದ್ ಮೇಲ್ ಬರ್ದಿದ್ದೀನಿ, ಇವ್ರು ಲಿಂಬಾವಳಿ ಅವ್ರಿಗೆ ಮೇಲ್ ಬರ್ದಿದ್ದೀನಿ, ನಿಮಗೆ ಪ್ರೂಫ್ ಸಮೇತ ಕೊಡ್ತೀನಿ ಬೇಕಾದ್ರೆ.
ಹಾ ಹ್ಮ್ ಹ್ಮ್
ಒಂದು ರೆಸ್ಪಾನ್ಸ್ ಇರಲ್ಲ ಅದಕ್ಕೆ.
ಹ್ಮ್ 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 ಹ್ಮ್
ಎಲೆಕ್ಟ್ರಿಸಿಟಿ ಆಗಿರ್ಬೋದು, ನೀರಿಂದ ಆಗಿರ್ಬೋದು, ಫುಟೇಜಸ್ ನೀವೇ ತಗೊಂಡಿದ್ದೀರಾ.
ಹೌದು.
ನೀರಿಗೆ ಏನ್ ಮೇಡಮ್ ಇವಾಗ ಇದು ಇವಾಗ ಸಮ್ಮರ್ ಬಿಡಿ, ಅಕ್ಟೋಬರ್ ನವೆಂಬರ್ ಅಲ್ಲಿ ಓ ಅಂತ ಮಳೆ ಬರ್ತಿದೆ.
ಹ್ಮ್ ಹ್ಮ್ ಹಾ.
ಅಂತ ಸಂದರ್ಭದಲ್ಲೂ 3 ಅವರ್ ನೀರ್ ಬಿಡ್ತಾರೆ, ಎಲ್ಲಿ ಸಾಲ್ಬೇಕು ನೀರು?
ಅಲ್ಲ ಅರುಣ್, ಈಗಾಗ್ಲೇ ಏನ್ ಹೇಳ್ತಾ ಇದೆ BWSSB, ಈಗಾಗ್ಲೇ ಸಾಕಾಗುವಷ್ಟು ನಮ್ಮಲ್ಲಿ ಮಳೆ ಬಂದಿರೋ ಕಾರಣದಿಂದಾಗಿ ಈ ಬಾರಿ ನೀರಿನ ಹಾಹಾಕಾರ ಅಷ್ಟ್ರ ಮಟ್ಟಿಗೆ ಆಗೋದಿಲ್ಲ ನಮ್ಮ ರಾಜ್ಯ ರಾಜಧಾನಿಯ ಜನತೆಗೆ ಅನ್ನುವಂತಹದನ್ನ BWSSB ಹಾಗೆ bengaluru ಪ್ರಾಧಿಕಾರ ಅಭಿವೃದ್ಧಿ ಸಚಿವರಾಗಿರುವಂತಹ DK Shivakumar ಅವರೇ ಸ್ವತಃ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ ಅರುಣ್.
ಮಾಡ್ತಾರೆ ಮೇಡಮ್.
ಹ್ಮ್
ರಿಯಾಲಿಟಿ, ಗ್ರೌಂಡ್ ರಿಯಾಲಿಟಿ ನಾನು ಹೇಳ್ತಿರೋದು. ವಾರಕ್ಕೆ ಒಂದಿನ ಬಿಡ್ತಾರೆ, ಬಿಟ್ರೆ 4ರಿಂದ 5 ಅವರ್ ಬಿಟ್ರೆ ಹೆಚ್ಚು.
ಹಾ ಹಾ
ಹಿಂದ್ಗಡೆ ಅಪಾರ್ಟ್ಮೆಂಟ್ ಗಳಿದೆ, ಎಲ್ಲ ಇಲ್ಲಿಗಲ್ ಆಗಿ ಸರಬರಾಜು ಅಲ್ಲಿಗಾಗುತ್ತೆ.
ಹಾ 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 ಹಾ
ನಾವ್ ಇನ್ನೂ ಬಾಯ್ ಬಿಟ್ಟು ಕೇಳ್ಬಿಟ್ಟಿದೀವಿ, ನಿಮ್ಗಳಿಗೆ ದುಡ್ಡು ಬೇಕಂದ್ರೆ ನಾವು ಇಡೀ ಓಣಿಯಿಂದ ಕಲೆಕ್ಟ್ ಮಾಡ್ಬಿಟ್ಟು ನಿಮ್ಗೆ ಕೊಡ್ತೀವಿ, ಅದು ಬೇಕಾದ್ರೂ ತಗೊಳ್ಳಿ ಅಂತಾನು ನಾವು ಓಪನ್ ಆಗಿ ಹೇಳ್ಬಿಟ್ಟಿದೀವಿ ಮೇಡಮ್.
ಹಾ ಹ್ಮ್ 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 ಹ್ಮ್
ಇನ್ನು ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ನೀರಿನ ಸಮಸ್ಯೆ ಅಂತೂ ಇಲ್ಲಿ ಬಗೆಹರಿತಿಲ್ಲ. ರೋಡ್ ಎರಡನೇದು, ತುಂಬಾ ಟಿಪ್ಪರ್ ಲಾರಿಗಳು ಓಡಾಡುತ್ತೆ. ರೂಲ್ ಪ್ರಕಾರ ಎಷ್ಟು ಟನ್ ಲಾರಿ ಯಾವ ರೋಡ್ ಬರ್ಬೇಕು ಅನ್ನೋದನ್ನ ಫಾಲೋ ಮಾಡ್ಬೇಕು, ಮಾಡಲ್ಲ. ಆ ರೋಡ್ ಸಮಸ್ಯೆನೂ ಅದಕ್ಕೆ ಹಾಗೆ ಇದೆ. ಎಲೆಕ್ಟ್ರಿಸಿಟಿ, ಒಂದು ಸ್ಟ್ರೀಟ್ ಲ್ಯಾಂಪ್ ಹೋದ್ರೇನು ಬೇಗ ರೆಸ್ಪಾಂಡ್ ಮಾಡಲ್ಲ ಯಾರು. ಅಂಡ್ ಮೋರ್ ಓವರ್ ಮೇಡಮ್, ಇಲ್ಲಿ ಸಮಸ್ಯೆ ಆಗ್ತಿರೋದು ಇಲ್ಲಿಗಲ್ ಆಗಿ ಓಡಾಡೋ ಲೀಡರ್ಗಳು ಅನ್ನೋರು ತುಂಬಾ ಜಾಸ್ತಿ ನಮ್ ರೋಡಲ್ಲಿ. ಅವರು bbmp ಇಂದ ರೆಕ್ರೂಟ್ ಆಗಿದಾರೋ ಇದಾಗಿದಾರೋ ID card ಕೇಳಿದ್ರೆ ಗಲಾಟೆಗೆ ಬರ್ತಾರೆ. ನೀವ್ ಹೆಂಗ್ರಿ ಅವ್ರ ಹತ್ರ ಮಾತಾಡ್ತೀರಾ ಡೈರೆಕ್ಟ್ ಆಗಿ, ನಮಗ್ ಹೇಳ್ಬೇಕು, ನಾವು ಲೀಡ್ರು ಅಂತ ಹೇಳ್ತಾರೆ.
ಯಾವ ಘನಗಾರ್ಯ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಇವ್ರನ್ನ ಲೀಡ್ರು ಅಂತ ಇವ್ರಿಗೆ ಇವರೇ ಹೇಳ್ಕೊಳ್ತಾ ಇದಾರೋ ಗೊತ್ತಿಲ್ಲ. ಯಾಕಂದ್ರೆ ಸ್ಥಳೀಯ ಜನತೆ ಏನು ಕಷ್ಟ ಅನುಭವಿಸ್ತಾ ಇದಾರೆ, ಯಾವ ರೀತಿ ಸರಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗಮನ ಇಲ್ದಲೇ ಇರುವಂತವ್ರು ಅವನು ಒಬ್ಬ ಲೀಡ್ರ್ ಅಂತ ಹೇಳ್ಕೊಳಕ್ ಲಾಯಕ್ ಆತ ಅಂತ.
ಈ ಬಾಯಿಗಳ ಪದ ಬರಬಾರ್ದು ಮೇಡಮ್, ಅಷ್ಟೇ, ಇನ್ನೇನು ಮಾತಾಡಕ್ ಆಗಲ್ಲ, ಪದಗಳಿಲ್ಲ ನನ್ನ ಹತ್ರ.
ಅಲ್ಲ ಅರುಣ್, ನಿಮ್ಗೆ ಕುಡಿಯೋ ನೀರಿನಲ್ಲೂ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಯಾಕಂದ್ರೆ ಕಲುಷಿತ ನೀರು ಬರ್ತಾ ಇದೆ. ಇದ್ರ ಬಗ್ಗೆ BWSSB ಅಧಿಕಾರಿಗಳಿಗೆ ಏನಾದ್ರೂ ನೀವು ಕಂಪ್ಲೇಂಟ್ ಮಾಡಿದ್ರೆ ಅವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ನಿಮ್ಗೆ ಅರುಣ್?
ಮೇಡಮ್, ಈಗ ಒಂದು ಹೊಸ ಟ್ಯಾಂಕ್ ಓಪನ್ ಆಗಿದೆ, BWSSB ಅವ್ರದ್ದು ಟ್ಯಾಂಕ್ ಓಪನ್ ಆಗಿದೆ ಅಂದ್ಮೇಲೆ ಈ they have to ensure tank clean ಆಗಾದ್ರೆ ಇರ್ಬೇಕು ಅಟ್ಲೀಸ್ಟ್. ಓಪನ್ ಮಾಡಿದ ತಕ್ಷಣ ನೀರ್ ಬಿಟ್ಟಿದ್ದಾರೆ, 2 ತಿಂಗಳಾಯ್ತು ಅದು ಹೆಚ್ಚು ಕಮ್ಮಿ ಓಪನ್ ಆಗಿ, ಮಣ್ಣಿನ ನೀರ್ ಬರುತ್ತೆ. ಓಪನ್ ಮಾಡಿದ್ರೆ ಮಣ್ಣಿನ ನೀರ್ ಬರುತ್ತೆ. ಇವಾಗ ಎಷ್ಟೋ ಜನ ಪಾಪ ಆಕ್ವಾಗಾರ್ಡ್ ಹಾಕೊಂಡಿರಲ್ಲ, ಮತ್ತೊಂದ್ ಹಾಕಿರಲ್ಲ, ಅವ್ರ ಗತಿ ಏನು, ಹೇಗ್ ಕುಡಿಬೇಕು ಮೇಡಮ್ ನೀರ್ ಅವರು? ಟ್ಯಾಂಕ್ ಒಳಗಡೆ ನೀವ್ ಇನ್ನೊಂದ್ಸರಿ ಫುಟೇಜ್ ತಗೊಂಬನ್ನಿ, ನಾನು ತೋರಿಸ್ತೀನಿ ನೀರ್ ಕಲರ್ ಹೇಗಿರುತ್ತೆ ಅಂತ ಬರೋದು.
ಅಲ್ಲ, ನೀವೇನೋ ನೋಡ್ಕೊಂಡು ಈ ರೀತಿ ಒಂದ್ ಸ್ವಲ್ಪ ಸರಿ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ರೆ, ಅಕಸ್ಮಾತ್ ಇದ್ರ ಬಗ್ಗೆ ಅರಿವಿಲ್ದಲೇ ಇರುವಂತವ್ರು ಹೇಗೋ ನೀರ್ ಬರ್ತಾ ಇದೆ ನೀರ್ ತುಂಬಿಕೊಳ್ಳಿ ಅಂತ ಹೇಳಿ ಸುಮ್ನಾಗುವಂತವ್ರ ಪಾಡೇನು?
ಇದಾರೆ ತುಂಬಾ ಜನ ಏರಿಯಾನಲ್ಲಿ ಇರೋದ ಅದೇ ತರಾನೇ.
ಅವ್ರಿಗೆ ಬರಬಾರ್ದು ಕಾಯಿಲೆ ಎಲ್ಲ ಬಂದ್ಬಿಡುತ್ತಲ್ಲ ಅರುಣ್.
ಹೌದು, ದಬ್ಬಾಳಿಕೆ ಜಾಸ್ತಿ ಆಗುತ್ತೆ ಮೇಡಮ್ ಇಲ್ಲಿ. ಯಾರೇ ಕಂಪ್ಲೇಂಟ್ ಮಾಡಿದ ತಕ್ಷಣ ಮಾರನೇ ದಿನ ಮನೆ ಹತ್ರ ಓಡ್ ಬರ್ತಾರೆ, ಮನೆ ಹತ್ರ ಓಡ್ ಬರ್ತಾರೆ, ಹೆಂಗಯ್ಯ ಕಂಪ್ಲೇಂಟ್ ಮಾಡಿದ್ಯಾ ಅಂತ. ಈ ಸರಿ ನಾನು ಬಿಟ್ಟಿಲ್ಲ, ನಾನು ಓಟ್ ಹಾಕಿದೀನಿ ಅಂದ್ಮೇಲೆ ನನ್ ಜವಾಬ್ದಾರಿ ನಾನು ಕೇಳೇ ಕೇಳ್ತೀನಿ, ಅದ್ ಯಾರು ಬಂದ್ರು ಸರಿ ಅಂತ. ಒಬ್ರು ತಿರುಗ್ ನೋಡಿಲ್ಲ ಮೇಡಮ್, ಯಾವ ಅಧಿಕಾರಿಗಳು ತಿರುಗ್ ನೋಡಿಲ್ಲ. ಇನ್ಕ್ಲೂಡಿಂಗ್ ಡ್ರೈ ಗಾರ್ಬೇಜ್ ಆಗಿರ್ಬೋದು.
ಇವ್ರಿಗೆ ಟ್ಯಾಕ್ಸ್ ಪೇ ಮಾಡ್ತೀವಿ, ಎಲ್ಲ ಪೇ ಮಾಡ್ತೀವಿ, ಅದ್ರಲ್ಲೂ ಕೂಡ ಇವ್ರದ್ದು ಈ ರೀತಿ ದರ್ಬಾರ್ ಅಂತ ಅಂದ್ರೆ ಇಂಥವ್ರಿಗೆ ನಾವು ಮಟ್ಟ ಹಾಕಿದ್ರಷ್ಟೇನೆ ನಾವು ಮುಂದಿನ ದಿನಗಳಲ್ಲಿ ಕ್ವೆಶ್ಚನ್ ಮಾಡಿದ್ರಷ್ಟೇ ನಾವು ಬದುಕಿ ಬಾಳೋದಕ್ಕಾಗುತ್ತೆ. ಇಲ್ಲಾಂದ್ರೆ ಇವ್ರದಕ್ಕೆ ಎಲ್ಲ ತಲೆದೂಗಿದ್ರೆ ಇಂತಹ ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ ಅರುಣ್.
ಹೌದು ಮೇಡಮ್, ನೋಡಿ ನಿಮ್ ಕಡೆ ಮೀಡಿಯಾ ಕಡೆಯಿಂದ ಯಾರಿಗಾದ್ರೂ ಲೈವ್ ತಗೊಂಡ್ ಮಾತಾಡ್ತೀರಾ, ಮತ್ತೊಂದ್ ಮಾತಾಡ್ತೀರಾ, ಇನ್ನೊಂದ್ಸರಿ ಬರ್ತೀರಾ ಮನೆ ಹತ್ರ.
ಖಂಡಿತ ಖಂಡಿತ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ.
I am grateful, at least ಬಂದಿದ್ದೀರಲ್ಲ ಮನೆ ಹತ್ರ ನೀವು.
ಹ್ಮ್
Someone has taken a responsibility. ಬರ್ದು ಬರ್ದು ನನ್ನ ಅಧಿಕಾರಿಗಳಿಗೆ ಸಾಕಾಗೋಗ್ಬಿಟ್ಟಿದೆ.
ಹ್ಮ್ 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 ಅಲ್ಲ, ಅದೇ ಕಾರಣಕ್ಕೆ ಯಾವ್ಯಾವ ಏರಿಯಾದಲ್ಲಿ ಏನೇನ್ ಸಮಸ್ಯೆ ಇದೆ ಅನ್ನುವಂತಹದನ್ನ ತೋರಿಸುವಂತಹ ಕಾರ್ಯಕ್ರಮವೇ ನಮ್ಮ ward report ಆಗಿದೆ ಅರುಣ್.
ಹೌದು
ಅಧಿಕಾರಿಗಳಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರಿಗೆ ಪ್ರಶ್ನೆ ಮಾಡಿ ಸರಿ ಮಾಡುವಂತಹ ಕೆಲಸವನ್ನ ಮಾಡೋದಕ್ಕೆ ಅಂತ ಹೇಳಿ Ward Report ಅನ್ನ ಮಾಡ್ತಿದ್ವಿ.
ಹೌದು.
ಧನ್ಯವಾದ ಅರುಣ್, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸ್ಕೊಟ್ಟಿದ್ದಕ್ಕಾಗಿ. ಒಟ್ನಲ್ಲಿ ಅರುಣ್ ಅವರು ಸಹ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಮ್ಮ ಜನಪ್ರತಿನಿಧಿಗಳು ಅಂತ ಅನ್ನಿಸ್ಕೊಂಡವ್ರಿಗೆ ಕ್ವೆಶ್ಚನ್ ಮಾಡಿದ್ರೆ ಅಥವಾ ಮೇಲ್ ಮಾಡಿದ್ರೆ ಸಮಸ್ಯೆ ಇದೆ ಅಂತ ಹೇಳಿ ಏನಾದ್ರೂ ಪತ್ರ ಬರೆದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಚೇಲಾಗಳು ನಮ್ಮ ಏರಿಯಾದಲ್ಲಿ ಬರ್ತಾರೆ, ಯಾಕೆ ಮಾಡಿದ್ರಿ ಅಂತ. ಇವ್ರ ಅಪ್ಪನ ಮನೆ ಕೆಲಸ ಮಾಡೋದಕ್ಕೆ ಬಂದಿದ್ದಾರಾ ಇಲ್ಲಿ? ಇವರು ಗನಗಾರಿ ಕೆಲಸವನ್ನ ಮಾಡೋದ್ರ ಮೂಲಕ ಅಲ್ಲಿ ಸಮಸ್ಯೆಯನ್ನ ಸರಿಪಡಿಸೋದ್ರ ಮೂಲಕ ಇವ್ರು ಪ್ರಶ್ನೆ ಮಾಡಿದ್ರೆ ಸರಿ ಇದ್ದು ಯಾಕೆ ಮಾಡಿದ್ಯಾ ಅಂತ ಕೇಳಿದ್ರೆ ತಪ್ಪಾಗುತ್ತೆ. ಇಷ್ಟೆಲ್ಲಾ ಸಮಸ್ಯೆಗಳಿದೆ, ಇದನ್ನ ಕೇಳಿದ್ರೇನೆ ಕೇಳೋದಕ್ಕೆ ಯಾಕೆ ಕೇಳದೆ ಇರುವಂತಹ ಪ್ರಶ್ನೆಯನ್ನ ಮಾಡ್ತಾರೆ. ಇಂತಹ ಜನಪ್ರತಿನಿಧಿಗಳು ಅಂತ ಅನಿಸ್ಕೊಂಡವರು ಮುಂದಿನ ದಿನಮಾನಗಳಲ್ಲಿ ಇಂತಹ ನಾಯಕರನ್ನ ಆಯ್ಕೆ ಮಾಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಯೋಚನೆಯನ್ನ ಮಾಡಿ ನಾವು ಆಯ್ಕೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ bengaluru ಇಗೆ ಸಾಕಷ್ಟು ಹೆಸರುಗಳು ಕೂಡ ಇದೆ. ಆ ಹೆಸರು ಎಲ್ಲೋ ಒಂದ್ ಕಡೆ ನಶಿಸಿ ಹೋಗೋದಕ್ಕೂ ಮುಂಚಿತವಾಗಿ ಅಧಿಕಾರಿಗಳು ಅಂತ ಅನ್ನಿಸ್ಕೊಂಡವರು ಜೊತೆಗೆ ಜನಪ್ರತಿನಿಧಿಗಳು ಅಂತ ಹೇಳಿ ಓಟ್ನ ಭಿಕ್ಷೆಯನ್ನ ಕೇಳ್ಕೊಂಡ್ ಬಂದಂತಹವ್ರು ಇನ್ನಾದ್ರೂ ಎಚ್ಚೆತ್ಕೊಂಡು ಇಂತಹದ್ರ ಬಗ್ಗೆ ಗಮನವನ್ನ ಕೂಡ ಹರಿಸ್ಬೇಕಾಗಿದೆ. ಹೂಡಿಯ ಜನಗಳ ಏನಿದೆ ಒಂದ್ ಕಡೆ ಕತ್ತಲೆ ಬದುಕು ಜೊತೆಗೆ ಅಭಿವೃದ್ಧಿಯ ಬೆಳಕು ಬೇಕಾಗಿದೆ. ವಾರಕ್ಕೆ ಒಂದೇ ಸಲ ಅವ್ರು ನೀರ್ ಬಿಡ್ತಾ ಇದ್ದಾರೆ. ಜನಗಳ ಸಂಕಟ ಅಂತ ಏನಿದೆ ಅದು ನಿತ್ಯ ಕೇಳೋರು ಯಾರು ಇಲ್ಲದಂತಾಗಿದೆ. ಕುಡಿಯೋ ನೀರಿಗೆ ಕೊಚ್ಚೆ ನೀರ್ ಸೇರ್ಕೊಂಡ್ ಬರ್ತಾ ಇದೆ. ಕಸದ ವಿಲೇವಾರಿ ಕೂಡ ಅಲ್ಲಿ ಸರಿಯಾಗಿ ಆಗ್ತಾ ಇಲ್ಲ. ಚರಂಡಿ ಸಮಸ್ಯೆ ಅಂತೂ ಹೇಳತೀರದಾಗಿದೆ. ರಸ್ತೆಯಲ್ಲಿ ಮ್ಯಾನ್ ಹೋಲ್ಗಳು ಬಾಯಿ ಬಿಟ್ಟು ಈಗಾಗಲೇ ಬಲಿಗಾಗಿ ಕಾಯ್ತಾ ಇದೆ. ಇನ್ನಾದ್ರೂ ಕಣ್ಬಿಟ್ಟು ನೋಡ್ಬೇಕಾಗಿದೆ ಅಧಿಕಾರಿಗಳು. ಗಬ್ಬನಾರ್ತಾ ಇರುವಂತಹ ಮೋರಿ ಕೊಳಕು ಅದೆಲ್ಲವನ್ನ ಸಹ ನೀವು ಈಗಾಗಲೇ ನೋಡಿದ್ರಿ. ಒಟ್ನಲ್ಲಿ ಬೃಹತ್ bengaluru ಇನಲ್ಲಿರುವ ಪ್ರತಿಯೊಂದು ವರ್ಣ ಎಲ್ಲ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ Ward Report. ಸಮಸ್ಯೆಗೆ ಪರಿಹಾರ ಸಿಗುವವರೆಗೂ, ನಮ್ಮ ಸಮಸ್ಯೆ ಏನು ಅಂತ ಹೇಳಿ ಅರಿಯುವವರೆಗೂ ಕೂಡ ನಮ್ಮ Ward Report ಸಮಸ್ಯೆಯ ಹಿಂದೆ ಬಿದ್ದಿರುತ್ತೆ. ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಯಾರೇ ಆಗಿರ್ಲಿ ಸಮಸ್ಯೆಗೆ ಸ್ಪಂದಿಸಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತಿನ Ward Report ಅನ್ನ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ Mayura tv. ಇದೀಗ ನಿಮ್ಮ ಅಂಗೈಯಲ್ಲಿದೆ Mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ